ಫ್ರೆಂಡ್ಸ್, ಇವತ್ತೊಂದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ತಂದಿದ್ದೀನಿ. ಏನು ಅಂದರೆ ಪಿಂಪಲ್ಸ್ ರಿಲೇಟೆಡ್. ಪಿಂಪಲ್ಸ್ ಅಂದರೆ ಬರೀ ಪಿಂಪಲ್ಸ್ ಅಲ್ಲ, ಪಿಂಪಲ್ಸ್ ಸ್ಕಾರ್ ಆಗಿರ್ಬೋದು, ಪಿಂಪಲ್ಸ್ ಸಂಬಂಧಪಟ್ಟಿರೋ ಆ್ಯಕ್ನಿ ಆಗಿರ್ಬೋದು, ಇದ್ರ ರಿಲೇಟೆಡ್ ಪ್ರಾಬ್ಲಮ್ಸು ಯಾವ ರೀತಿ ಫೇಸ್ ಮಾಡೋದು ಅಂತ ನಾನು ಹೇಳೋದಷ್ಟೇ. ನಿಮ್ಮ ಹತ್ರ ಕೇವಲ ಒಂದು ಐವತ್ತು ರೂಪಾಯಿ ನೂರು ರೂಪಾಯಲ್ಲಿ ನೀವೊಂದು ಮೂರು ಪ್ರಾಡಕ್ಟ್ ಕೊಂಡ್ಕೊಳ್ಬೋದು ಕೇವಲ ನೂರು ರೂಪಾಯಲ್ಲಿ. ಇದನ್ನು ನೀವು ಅಟ್ಲೀಸ್ಟ್ ಒಂದು ಟೂ ಮಂತ್ಸ್ ಬಳಸ್ಬೋದು. ಯಾವ ರೀತಿ ಅಂತ ಹೇಳ್ತೀನಿ. ಇವಾಗ ಪಿಂಪಲ್ ಬಂದುಬಿಟ್ಟು ಟೀನೇಜ್ ಪಿಂಪಲ್ ಇರುತ್ತೆ, ಮತ್ತು ಕೆಲವರು ತುಂಬ ಹೀಟಾಗಿ ಹೋಗಿರುತ್ತೆ ಬಾಡಿ, ಕೆಲವರು ತುಂಬ ಎಣ್ಣೆ ತಿಂತಿರ್ತಾರೆ, ಕರ್ದಿರೋ ಪದಾರ್ಥಗಳು. ಬಟ್ ಟೀನೇಜಲ್ಲಿ ಬರೋದು ಕಾಮನ್. ನೀವು ಎಣ್ಣೆ ತಿನ್ನಿ ತಿಂದೇರಿ, ಚಾಕ್ಲೇಟ್ ತಿನ್ನಿ ತಿಂದೇರಿ, ಅದು ಕಾಮನ್ ಬಂದೇ ಬರುತ್ತೆ ನೈಂಟಿ ಪರ್ಸೆಂಟ್ ಆಫ್ ಪೀಪಲ್ಗೆ. ಡಿಪೆಂಡ್ಸ್. ಕೆಲವ್ರಿಗೆ ಜೀನ್ಸಲ್ಲಿರುತ್ತೆ, ಆ್ಯಕ್ನಿ ಆಗುತ್ತೆ ಅದು. ಇವಾಗ ಕೆಲವ್ರು ಏನು ಮಾಡ್ತೀವಿ, ಪಸ್ಸು ತೆಗಿಯೋಕ್ಕೆ ಹೋಗ್ತೀವಿ, ಓಕೆನಾ? ಸೊ ಪಸ್ ತೆಗಿಯುವಾಗ ಅದೊಂದು ಮಾರ್ಕ್ ಥರ ಉಳಿದ್ಬಿಡುತ್ತೆ, ಆ್ಯಕ್ನಿ ಲೈಫ್ ಲಾಂಗ್ ಉಳಿದ್ಬಿಡುತ್ತೆ. ಸೊ ಆ ರಿಲೇಟೆಡ್ ಪ್ರಾಬ್ಲಮ್ಗೆ ನಿಮ್ಮ ಹತ್ರ ಒಂದು ಹಂಡ್ರೆಡ್ ರುಪೀಸ್ ಇದ್ದರೆ ನಾನು ಒಂದು ಮೂರು ಪದಾರ್ಥ ಹೇಳ್ತೀನಿ ಈಗ ವೀಡಿಯೋಲಿ, ಅದನ್ನು ಕೊಂಡ್ಕೊಳ್ಳಿ, ಫುಲ್ ಆಯುರ್ವೇದಿಕ್, ಓಕೆ? ಕೊಂಡ್ಕೊಂಡು ಏನು ಮಾಡಬೇಕು ಅನ್ನೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಇವತ್ತಿನ ವೀಡಿಯೋಲಿ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋಗೆ ಹೋಗಬೇಡ. ಫ್ರೆಂಡ್ಸ್, ಇನ್ನೊಂದು ಮೂರು ಹೇಳಿದ್ನಲ್ಲ ಪದಾರ್ಥಗಳು ಬೇಕು ಅಂದರೆ, ಒಂದು ನಮಗೆ ನೀಮ್ ಪೌಡರ್ ಬೇಕು. ನಿಮ್ಮ ಮನೇಲಿ ಬೇವಿನ ಮರ ಇದ್ದು ಆ ಎಲೆ ಇತ್ತು, ಫ್ರೆಶ್ ಎಲೆ ಇತ್ತು ಅಂದರೆ ಒಣಗಿಸಿ ಪುಡಿ ಮಾಡಿ ಇಟ್ಕೊಳ್ಳಿ. The second one goes is the rosemary leaves. ಇದು ನಮ್ಮ ಆಯುರ್ವೇದಿಕ್ ಶಾಪಲ್ಲಿ ಸಿಗುತ್ತೆ, ಆನ್ಲೈನಲ್ಲಿ ಸಿಗುತ್ತೆ, ಎಲ್ಲ ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲಿ ಸಿಗುತ್ತೆ. ಫಿಫ್ಟಿ ರುಪೀಸ್, ಓಕೆನಾ? ನಿಮ್ಮ ಮನೇಲಿ ರೋಸ್ಮೇರಿ ಗಿಡ ಇದ್ದರೆ ಫೈನ್, ಅದು ಸೂಪರ್. ನೆಕ್ಸ್ಟು ನಮ್ಮ ವನಶ್ರೀಯವರ ಕಸ್ತೂರಿ ಅರಿಶಿನ. ಇದು ಅಷ್ಟೇ, ನಿಮ್ಗೆ ಯಾವ್ದು ಬೇಕೋ ತೊಗೊಳ್ಳಿ, ನೀವು ಯಾವ ಕಸ್ತೂರಿ ಅರಿಶಿನ ಯೂಸ್ ಮಾಡ್ತಿದ್ದೀರೋ ತೊಗೊಳ್ಳಿ. ಇವಾಗ ಫಸ್ಟ್ ಪ್ರೋಸೆಸ್ ಏನು ಮಾಡಬೇಕು ಅಂತ ಹೇಳ್ತೀನಿ. ಫಸ್ಟು ಒಂದು ಪಾತ್ರೆಯಲ್ಲಿ ನೀರಿಟ್ಕೊಂಡು ಈ ಈ ಸ್ಟೆಪ್ನ ನಾನು ಮಾಡ್ತಿಲ್ಲ, ಯಾಕಂದರೆ ನನಗೆ ಪಿಂಪಲ್ಸ್ ಇಲ್ಲ. ಸೊ ಇದು ಸ್ಟೀಮ್ ಕೊಡೋದಾಗತ್ತೆ. ಒಂದು ಪಾತ್ರೆಯಲ್ಲಿ ಸುಮಾರು ಒಂದು ಲೋಟದಷ್ಟು ನೀರು ಹಾಕ್ಕೊಂಡು ಅದಕ್ಕೆ ಒಂದು ಕಾಲು ಚಮಚದಷ್ಟು ರೋಸ್ಮೆರಿ ಹಾಕ್ಕೊಂಡು ಚೆನ್ನಾಗಿ ಕುದಿಬೇಕು. ಒಂದು ಲೋಟದಿಂದ ಅರ್ಧ ಲೋಟ ಆಗೋವರೆಗೂ ಚೆನ್ನಾಗಿ ಕುದಿಸ್ಬೇಕು, ಓಕೆನಾ? ಕುದಿಸಿದ್ಮೇಲೆ ನೋಡಿ, rich in vitamins and antioxidants ನಮ್ಮ ರೋಸ್ಮೆರಿ ಲೀವ್ಸ್. ಫೈನ್. ಅರ್ಧ ಲೋಟ ಆದಮೇಲೆ ಅದು ಸ್ಟೀಮ್ ತೊಗೊಳ್ಬೇಕು ನೀವು. Just two to three seconds steam ತೊಗೊಂಡು ಈ ಥರ ಒಂದು ಟಿಶ್ಯೂ ಇದರಿಂದ ವೈಪ್ ಮಾಡ್ಕೊಳ್ಳಿ. ಫಸ್ಟ್ ಸ್ಟೆಪ್ ಇದು, ಸ್ಟೀಮ್ ತೊಗೊಳ್ಳೋದು. ಸೆಕೆಂಡ್ ಸ್ಟೆಪ್ ಏನು ಅಂತ ಹೇಳ್ತೀನಿ. ಇಲ್ಲಿ ಒಂದು ಅರ್ಧ ಚಮಚ ನಾನು ಇದನ್ನು ತೊಗೊಂಡಿದ್ದೀನಿ, ನಮ್ಮ ಕಸ್ತೂರಿ ಅರಿಶಿನ. ಇದಕ್ಕೆ ಯಾವುದರಿಂದನೂ ಕಲಸಂಗಿಲ್ಲ ಎಕ್ಸೆಪ್ಟ್ ಜೇನುತುಪ್ಪ, ಜೇನುತುಪ್ಪ ಅಷ್ಟೇ, ಓಕೆನಾ? ಇದೊಂದು ಪೇಸ್ಟ್ ರೆಡಿಯಾಗಿದೆ, ಫೈನ್. ಬರೀ ಜೇನುತುಪ್ಪ, ಕಸ್ತೂರಿ ಅರಿಶಿನ ಮತ್ತು ನೀಮ್ ಪೌಡರ್ಗೆ ಸ್ವಲ್ಪ ನೀರು ಹಾಕಿ ಕಲಿಸ್ತೀನಿ. ನೋಡಿ, ತಿಕ್ಕ ಪೇಸ್ಟ್ ಮಾಡ್ಕೊಳ್ಬೇಡಿ, ತೆಳ್ಳಗಿರಲಿ. ಇದೆರಡು ರೆಡಿ ಇದೆ, ಬನ್ನಿ ಮಾಡೋಕ್ಕೆ ಹೋಗೋಣ ಈಗ. ಫ್ರೆಂಡ್ಸ್, ಫಸ್ಟ್ ಸ್ಟೆಪ್ ನಾನು ಹೇಳಿದ್ನಲ್ಲ, ಒಂದು ಲೋಟ ನೀರನ್ನ ಕುದಿಯೋಕ್ಕಿಡೋಣ. ಅದಕ್ಕೆ ಒಂದು ಕಾಲು ಚಮಚನ ಕಮ್ಮಿ ಇರಲಿ, ಜಾಸ್ತಿ ಹಾಕಬೇಡಿ. ರೋಸ್ಮೇರಿ ಲೀವ್ಸ್ನ ಹಾಕ್ಬಿಟ್ಟು ಅದು ಡ್ರ ಚೆನ್ನಾಗಿ ಕುದ್ಮೇಲೆ ಒಂದು ಕಪ್ ನೀರು ಅರ್ಧ ಕಪ್ ಆಗಬೇಕು. ಆಮೇಲೆ ಅದನ್ನು ಸ್ಟೀಮ್ ತೊಗೊಳ್ಳಿ. Two to three seconds, maximum five minutes ಅಷ್ಟೇ, ಅದಕ್ಕಿಂತ ಕಮ್ಮಿನೇ ಇರಲಿ. ಆಮೇಲೆ ಸ್ಟೀಮ್ ತೊಗೊಂಡು ವೈಪ್ ಮಾಡಿಬಿಟ್ಟು ಏನು ಮಾಡಬೇಕು ಅಂತ ಹೇಳ್ತೀನಿ. ಹನಿ ಮತ್ತು ಅರಿಶಿನ ನೀರು, ರೋಸ್ ವಾಟ್ರು ಏನೂ ಇಲ್ಲ. ನಿಮ್ಗೆ ಎಲ್ಲೆಲ್ಲಿ ಪಿಂಪಲ್ ಇದೆಯೋ ಆ ಜಾಗನ ಬಿಟ್ಬಿಡಿ. ತುಂಬ ಪಸ್ಸಾಗಿದೆ ತುಂಬ ಪಸ್ಸಾಗಿದೆ ಅನ್ನೋರು ಆ ಜಾಗನ ಬಿಟ್ಬಿಡಿ. ಹೇಳ್ತೀನಿ ಏನು ಮಾಡಬೇಕು ಅಂತ. ನಾರ್ಮಲ್ ಚಿಕ್ಕ ಚಿಕ್ಕ ಪಿಂಪಲ್ಸ್ ಇರೋರು ಇದನ್ನು ಹಾಕ್ಕೊಳ್ಳಿ, ಏನೂ ಆಗಲ್ಲ. ಬಟ್ ನಿಮ್ಗೆ ಆ ಕಸ್ತೂರಿ ಅರಿಶಿನ ಆಗುತ್ತೋ ಇಲ್ವೋ ಅನ್ನೋದು ನೀವು ಪ್ಯಾಚ್ ಟೆಸ್ಟ್ ಮಾಡಬೇಕಾಗತ್ತೆ. ಯಾವುದೇ ಪ್ರಾಡಕ್ಟು ಪ್ಯಾಚ್ ಟೆಸ್ಟ್ ಇಲ್ಲದೆ ಮಾಡಬೇಡಿ. ನೋಡಿ, ಎಷ್ಟು ಬೇಕೋ ಅಷ್ಟು. ನೋಡಿ, ಪಿಂಪಲ್ಸ್ ಇದ್ದರೆ ಲೈಟ್ ಮಸಾಜ್ ಮಾಡಿ. ನನಗೆ ಪಿಂಪಲ್ಸ್ ಇಲ್ಲ, ನಾನು ಸ್ವಲ್ಪ ಪ್ರೆಷರ್ ಕೊಡ್ತಾಯಿದ್ದೀನಿ. ಟೂ ಟು ತ್ರೀ ಸೆಕೆಂಡ್ಸು ಹಣೆ ಮೇಲೆ ಎಲ್ಲ ಕಡೆ ನೀವು ಮಾಡ್ಕೊಳ್ಬೋದು. ಒಳ್ಳೆ ಜೇನುತುಪ್ಪ, ಇನ್ನೇನು ಇಲ್ಲ. ಅಕಸ್ಮಾತ್ ನಿಮಗೆ ಪಿಂಪಲ್ಸ್ ಇದ್ದರೆ ಆ ಜಾಗ ಸುತ್ತ ಈ ಥರ ಮಾಡಿ, ಸುತ್ತ ಮಾಡಿ. ಆಮೇಲೆ ನಿಮ್ಗೆ ಏನಾದ್ರು ಪಸ್ ಫಾರ್ಮೇಷನ್ ಆಗಿದ್ದರೆ ಅಮೆಜಾನ್ನಲ್ಲಿ ಒಂದು ಪ್ರಾಡಕ್ಟ್ ನೋಡಿದೆ, ನನಗೆ ಹೆಸರು ನೆನಪಿಲ್ಲ, ಸರ್ಚ್ ಮಾಡ್ತೀನಿ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಹಾಕಿ. ಸ್ಟಿಕ್ಕರ್ ಥರ ಸಿಗುತ್ತೆ ಫ್ರೆಂಡ್ಸ್. ಸ್ಟಿಕ್ಕರ್ ಅಂದರೆ ಹಣೆಗಿಡ್ತೀವಲ್ಲ ಆ ಥರ ಅಲ್ಲ, ಇದು ಪ್ಲಾಸ್ಟರ್ ಥರ ಬರುತ್ತೆ, ಚಿಕ್ಕದು ರೌಂಡುದು. ಅದನ್ನು ಹಾಕಿ ಬಿಟ್ಬಿಟ್ಟು ಸ್ವಲ್ಪ ಹೊತ್ತಾದಮೇಲೆ ಅದು ರಿಮೂವ್ ಮಾಡಿದ್ರೆ ಪಸ್ ಬಂದುಬಿಡುತ್ತೆ ಅದರಲ್ಲಿ. ಸೊ ಪೇಯ್ನೂ ಇರೋಲ್ಲ. ಸೊ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಹೇಳಿ, ನಾನು ಸರ್ಚ್ ಮಾಡ್ತೀನಿ, ನಾನು ನೋಡಿದ್ದೆ ಅದನ್ನು. So two to three minutes ಚೆನ್ನಾಗಿ ಮಸಾಜ್ ಕೊಡಿ. ಜಸ್ಟ್ ಸ್ಲೋ ಆಗಿರ್ಬೇಕು ನಿಮ್ಮ ಮಸಾಜು. ಸೊ ಕಸ್ತೂರಿ ಅರಿಶಿನ is anti bacterial, anti inflammatory. ನಿಮಗೆ ಎಲ್ಲೂ ಪಸ್ಸು ಅಥವಾ ಪಿಂಪಲ್ಸು ಸ್ಪ್ರೆಡ್ ಆಗೋಕ್ಕೆ ಬಿಡಲ್ಲ. ಸ್ಕಾರ್ಸ್ ಇರೋರು ಮಾಡ್ಬೋದು. ಫೈನ್. ಈಗ ನೋಡಿ, ಹೇಳಿಲ್ವಾ, ಕಸ್ತೂರಿ ಅರಿಶಿನ can make magics. So ಈ ಥರ ನಾನು ಒಂದು ಸಲ ಹಾಕ್ಕೊಂಡ್ರೆ, ಆ್ಯಕ್ಚುಲಿ ಈಗ ಸ್ವಲ್ಪ ಕಮ್ಮಿ ಮಾಡಿದ್ದೀನಿ ಕಸ್ತೂರಿ ಅರಿಶಿನ ಹಾಕೋದು, ದಿನ ಹಾಕ್ತಾಯಿದ್ದೆ. ಯಾಕೆಂದರೆ ನನಗೆ ವೀಡಿಯೋ ಮಾಡಬೇಕಲ್ಲ ಫ್ರೆಂಡ್ಸ್, ಸೊ ಅದರಿಂದ ಈಗ ಜಾಸ್ತಿ ಟೈಮೇ ಸಿಗ್ತಿಲ್ಲ ನನಗೆ. ಇಲ್ಲದರೆ ನಾನು ವೀಕ್ ಅಟ್ಲೀಸ್ಟ್ ಸೆವೆನ್ ಡೇಸಲ್ಲಿ ಫೈವ್ ಡೇಸ್ ಕಸ್ತೂರಿ ಅರಿಶಿನ ಹಾಕ್ತೀನಿ ಮುಖಕ್ಕೆ. ಈಗ ಸ್ವಲ್ಪ ಸ್ಟಾಪ್ ಮಾಡಿದ್ದೀನಿ ಟೂ ಟು ತ್ರೀ ಡೇಸಿಂದ, ಬಟ್ ಸ್ಟಿಲ್ ಅದರ ಎಫೆಕ್ಟು ಮಾರ್ವಲಸ್ ಅಂತಲೇ ಹೇಳ್ಬೋದು. ಸೊ ನೀವು ಯಾವುದು ಬಳಸ್ತಿದ್ದೀರೋ ಕಸ್ತೂರಿ ಅರಿಶಿನ, ನಿಮ್ಗೆ ಯಾವ್ದು ಸೆಟ್ ಆಗುತ್ತೋ ಅದೇ ತೊಗೊಳ್ಳಿ. ನಾನು ವನಶ್ರೀ ಅಂತಲೇ ಹೇಳಲ್ಲ, ಯಾವುದೇ ಆಗಲಿ ನಿಮ್ಮ ಸ್ಕಿನ್ ಟೈಪ್ಗೆ ಸೂಟ್ ಆಗಬೇಕು. ಫೈನ್, ಇದು ವೈಪ್ ಮಾಡೋದನ್ನ. ನೆಕ್ಸ್ಟು ಬೇವಿನ ಎಲೆ ಈ ಥರ ಇರಬೇಕು, ಟ್ರಾನ್ಸ್ಪರೆಂಟ್ ಪ್ಯಾಕ್ ಇರಬೇಕು, ತಿಕ್ಕಾಗಿ ಹಾಕಬೇಡಿ. ಇಲ್ಲ ಇದಿಲ್ಲ ಅಂದರೆ ಶ್ರೀಗಂಧನೂ ಹಾಕ್ಬೋದು, ಶ್ರೀಗಂಧನೂ ಅಷ್ಟೇ ಬೆಸ್ಟು. ಬಟ್ ನಿಮಗೆ ಡ್ರೈ ಸ್ಕಿನ್ ಇದ್ದರೆ ಶ್ರೀಗಂಧ ಹಾಕಬೇಡಿ, ಆಯಿಲಿ ಸ್ಕಿನ್ ಇದ್ದರೆ ಶ್ರೀಗಂಧ ಹಾಕಿ. ನೀಮು ಎಲ್ಲ ಸ್ಕಿನ್ಗೂ ಸೂಟ್ ಆಗುತ್ತೆ, ಆಯಿಲಿ, ಡ್ರೈ, ಸೆನ್ಸಿಟಿವು. ಸೊ ನಿಮ್ಮದು ಆಯಿಲಿ ಸ್ಕಿನ್ ಅಂದರೆ ಯಾರೋ ಒಬ್ರು ಕಮೆಂಟ್ ಹಾಕಿದ್ದು ಆಯಿಲಿ ಸ್ಕಿನ್ ಅಂತ ಹೇಳ್ದಂಗಿತ್ತು, ಅವ್ರು ಶ್ರೀಗಂಧ ಆದರೂ ಹಾಕ್ಬೋದು, ಇದಾದರೂ ಹಾಕ್ಬೋದು.
ನೋಡಿ. ಸೊ ಇದೊಂದು ಫೈವ್ ಮಿನಿಟ್ಸ್ ಡ್ರೈ ಆಗಲಿ, ಆಮೇಲೆ ಸಿಗ್ತೀನಿ ನಿಮ್ಮ ಜೊತೆ. ನಿಮ್ಗೆ ಇನ್ನೇನಾದ್ರು ರಿಲೇಟೆಡ್ ಕ್ಯೂರೀಸ್ ಇದ್ದರೆ ಡೆಫಿನೆಟಾಗಿ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಹೇರ್ ಆಯಿಲ್ ನಾಳೆ ಬರುತ್ತೆ, ನಾಳೆ ವೀಡಿಯೋ ಬರುತ್ತೆ, ನಾಳೆ ಸಂಜೆ ವೀಡಿಯೋ ಡೆಫಿನೆಟಾಗಿ ಬರುತ್ತೆ. ಸೊ ಅದಕ್ಕೆ ಪ್ರೀ ಪ್ರಿಪ್ರೇಷನ್ಸ್ ಜಾಸ್ತಿ ಇರಬೇಕು. ಹೇರ್ ಆಯಿಲ್ ಅಂದರೆ ಏನೋ ಮಾಡಿದ್ವಾ ತೋರಿಸಿದ್ವಾ ಅಂತ ಇರ್ಬೇಕು ಆಗಲ್ಲ, ಅದು ಟ್ವೆಲ್ ಅವರ್ಸ್ ಸ್ಟೋರ್ ಆಗಬೇಕು. ಅದು ನಾವೇನು ಪ್ರಿಪ್ರೇಷನ್ ಮಾಡ್ತೀವೋ ಅದು ರೆಸ್ಟ್ ತೊಗೊಳ್ಬೇಕು ಟ್ವೆಲ್ ಅವರ್ಸು. ಆಮೇಲೆ ನಾವು ಅದನ್ನು ಹೇರ್ಗೆ ಅಪ್ಲೈ ಮಾಡ್ಬೋದು. ಸೊ ಅದಕ್ಕೆ ನಾನು ಅವ್ರನ್ನ ಕೇಳಿದ್ದೀನಿ, ಯಾರೋ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಸೊ ಇದು ಫೈವ್ ಟು ಏಯ್ಟ್ ಮಿನಿಟ್ಸ್ ಆಗಲಿ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ ನಿಮ್ಮ ಜೊತೆ. Friends, five to eight minutes ಆಯಿತು ನೋಡಿ. ಇದು ದಿನ ಮಾಡ್ಬೋದಾ? ಎಸ್, ದಿನ ಮಾಡ್ಬೋದು. ಬಟ್ ನೀವು ದಿನ ಮಾಡೋಂಗಿದ್ರೆ ಒಂದು ಕೆಲಸ ಮಾಡಿ, ಆ ಅರ್ಶಿನ ಏನು ಹಾಕ್ಕೊಂಡ್ವೋ ಅದನ್ನು ಕಮ್ಮಿ ಮಾಡ್ಕೊಳ್ಳಿ, ಕ್ವಾಂಟಿಟಿ ಫೈನ್ ಕಮ್ಮಿ ಮಾಡ್ಕೊಳ್ಳಿ. ಮತ್ತು ಸ್ಟೀಮಿಂಗು ಅಷ್ಟೇ, ಸ್ಟೀಮಿಂಗ್ ಬೇಡ. ನೀವು ದಿನ ಮಾಡೋಂಗಿದ್ರೆ ಸ್ಟೀಮಿಂಗು ದಿನ ಬಿಟ್ಟು ದಿನ ಮಾಡ್ಕೊಳ್ಳಿ, ಸೆಕೆಂಡ್ಸು ಕಮ್ಮಿ ಮಾಡ್ಕೊಳ್ಳಿ, ಓಕೆನಾ? ಇದನ್ನು ನೀಮ್ ಹಾಕ್ಕೊಳ್ಳಿ. ಬ್ರೈಟ್ನೆಸ್ ನೋಡಿ ಯಾವ ರೀತಿ ಇದೆ ಅಂತ. ನಾನು ಹಚ್ಚಿದ್ದು ಬರೀ ನೀರು, ಯಾಕಂದರೆ ರೋಸ್ ವಾಟ್ರ್ ಖಾಲಿಯಾಗಿ ಹೋಗಿದೆ. ರೋಸ್ ವಾಟರ್ ನೆಸೆಸಿಟಿನೇ ಇಲ್ಲ ಹಚ್ಚೋದು. ವಾಟರ್ ಮತ್ತು ಎಸ್ಪೆಷಲಿ ಪಿಂಪಲ್ಸು, ಪಿಂಪಲ್ಸ್ ಸ್ಕಾರ್ ಇರೋರು ಸ್ವಲ್ಪ ನೋಡಿಕೊಂಡು ಇದು ಮಾಡ್ಕೊಳ್ಳಿ. ಪಾಪ ಅವರು ತುಂಬ ರಿಕ್ವೆಸ್ಟ್ ಮಾಡ್ಕೊಳ್ತಾಯಿದ್ರು. ಆ್ಯಕ್ಚುಲಿ ಏನಾಗುತ್ತೆ ಗೊತ್ತಾ ಫ್ರೆಂಡ್ಸ್, ಈ ಕಮೆಂಟ್ಸ್ ಬರುತ್ತಲ್ಲ ನನಗೆ, ಸುಮಾರಷ್ಟು ಕಮೆಂಟ್ಸ್ ಇನ್ನೂ ಪೆಂಡಿಂಗ್ ಇದೆ ಮಾಡೋದು. ಏರ್ ಆಯಿಲ್ ಇದೆ, ಮತ್ತು ಪಿಗ್ಮೆಂಟೇಷನ್ದು ನಲಪ ಮರಾಠಿ ಟ್ವೆಂಟಿ ಒನ್ ಡೇಸ್ ಆದಮೇಲೆ ಒಂದು ವೀಡಿಯೋ ಇದೆ. ಸೊ ನನಗೆ ತುಂಬ ವೀಡಿಯೋಸ್ ಇರೋದ್ರಿಂದ ಸ್ಕಿಪ್ ಆಗೋಗುತ್ತೆ, ಮಾಡಬಾರ್ದು ಅಂತ ಏನಿಲ್ಲ, ನನಗೂ ತುಂಬ ಖುಷಿ ಮಾಡೋದ್ರಲ್ಲಿ. ಅದಕ್ಕೆ ನಾನು ಡೈಲಿ ಎರಡೆರಡು ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹೇರ್ ಗ್ರೋತ್ ಮ್ಯಾಜಿಕ್ ಆಯಿಲ್ ನಾಳೆ ತೋರಿಸ್ತೀನಿ. ಸಿಂಪಲ್ಲು, ಮೂರೇ ಇಂಗ್ರೀಡಿಯೆಂಟು, ಮೂರು ನಿಮ್ಮ ಅಡುಗೆ ಮನೇಲಿದೆ. ಸೊ ಇದು ಹೇಗಿದೆ ನೋಡಿ, ಸೂಪರ್ ಗ್ಲೋಯಿಂಗ್, ನಾನೇನು ಹೇಳೋದೇ ಬೇಡ. ಸೊ ಇದು ಪಿಂಪಲ್ಸ್ ಇರೋರು ದಿನ ಮಾಡ್ಕೊಳ್ಬೋದು. ನಾ ಹೇಳ್ದಂಗೆ ಸ್ಟೀಮಿಂಗ್ ಮತ್ತು ಇದಕ್ಕೆ ಗಮನ ಕೊಡಿ, ಸ್ಟೀಮಿಂಗ್ ಮತ್ತು ಅರ್ಶಿನದ್ದು ಇದ್ರ ಮೇಲೆ ಗಮನ ಕೊಡಿ, ಆಮೇಲೆ ಡೈಲಿ ಯೂಸ್ ಮಾಡ್ಬೋದು. ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ? ಮೋಸ್ಟ್ ರಿಕ್ವೆಸ್ಟಿಂಗ್ ವೀಡಿಯೋ, ಪಾಪ ಅವ್ರು ಕೇಳ್ತಾಯಿದ್ರು, ಮತ್ತೆ ರಿಮೈಂಡರ್ ಮಾಡಿದ್ರು, ಅದಕ್ಕೋಸ್ಕರನೇ ಮಾಡಿದ್ದೀನಿ. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ನಾಳೆ ಹೇರ್ ಆಯಿಲ್ ಜೊತೆ ಡೆಫಿನೆಟಾಗಿ ಬರ್ತೀನಿ. ನಾಳೆ ಸಾಯಂಕಾಲ ಬರುತ್ತೆ ಹೇರ್ ಆಯಿಲ್, ಬೆಳಗ್ಗೆ ಬರಲ್ಲ. ಯಾಕೆಂದರೆ ಅದು ಹೇಳಿದ್ನಲ್ಲ, ಟ್ವೆಲ್ ಅವರ್ಸ್ ಆಯಿಲ್ ರೆಸ್ಟ್ ಆದಮೇಲೆ ನಾನು ಯೂಸ್ ಮಾಡೋಕ್ಕಾಗುತ್ತೆ. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಾ, ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching.